Darshan ಜೈಲೂಟ ಸಾಕು, ಮನೆಯೂಟ ಬೇಕು ಅಂತ ಹೇಳಿ ಮನವಿ ಸಲ್ಲಿಸಿದ್ದಾರಲ್ಲ, ಅನೇಕ ರೀತಿಯ ಅಡೆತಡೆಗಳನ್ನು ದರ್ಶನ್ ಎದುರಿಸಬೇಕಾಗಿದೆ. ಯಾಕೆಂದರೆ ದರ್ಶನ್ಗೆ ಮನೆಯೂಟ ಕೊಡಬೇಡಿ ಅಂತ ಹೇಳಿ ಅನೇಕರು ಆಕ್ಷೇಪವನ್ನ, ಆಗ್ರಹ ರೂಪದ ಪತ್ರಗಳನ್ನು ಬರೀತಾ ಇದ್ದಾರೆ. ಯಾರು ಅಂದರೆ ಮನೆಯೂಟ ನೀಡಬಾರ್ದು ಅಂತ ಹೇಳಿ ಹಲವರು ಆಗ್ರಹ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ವಿಶ್ವ ಮಾನವ ಹಕ್ಕುಗಳ ಸೇವಾ ಕೇಂದ್ರದ ಸಂಸ್ಥಾಪಕ ಅಧ್ಯಕ್ಷರಿಂದ ಪತ್ರ ಬರೆಯಲಾಗಿದೆ. ಯಾರಿಗೆ? ಹೈಕೋರ್ಟಿಗೆ ಪತ್ರ ಬರೆಯಲಾಗಿದೆ, ಪೊಲೀಸ್ ಮಹಾನಿರ್ದೇಶಕರಿಗೂ ಪತ್ರ ಬರೆಯಲಾಗಿದೆ. ಮನೆಯೂಟ ಕೊಡೋದಕ್ಕೆ ವಿಶ್ವ ಮಾನವ ಹಕ್ಕುಗಳ ಸೇವಾ ಕೇಂದ್ರದ ಸಂಸ್ಥಾಪಕ ಸಿದ್ದಲಿಂಗೇಗೌಡ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಕೊಡಬೇಡಿ, ನೀವು ಎಲ್ಲ ಕೈದಿಗಳಿಗೆ ಏನು ಕೊಡ್ತೀರೋ ಅದನ್ನೇ ಕೊಡಿ ಅಂತ ಹೇಳಿ ಸಿದ್ದಲಿಂಗೇಗೌಡ ಪೊಲೀಸ್ ಮಹಾನಿರ್ದೇಶಕರಿಗೆ ಹಾಗೂ ಹೈಕೋರ್ಟ್ಗೆ ಪತ್ರ ಬರೆದು ಆಗ್ರಹ ಮಾಡಿದ್ದಾರೆ. ಪತ್ರದಲ್ಲಿ ಏನಿದೆ ಅನ್ನೋದನ್ನ ನೋಡಬೇಕಾಗುತ್ತೆ. ದರ್ಶನ್ ಬರೆದಿರುವಂಥ ಪತ್ರದಲ್ಲಿ ನೋಡಿ, ದರ್ಶನ್ಗೆ ಮನೆ ಊಟ ಕೊಟ್ಟರೆ ಇತರೆ ಕೈದಿಗಳಿಗೆ ಅನ್ಯಾಯ ಮಾಡಿದಂತಾಗತ್ತೆ ಅನ್ನೋದು ಆ ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಜೈಲಿನಲ್ಲಿ ಇದರಿಂದ ಅಸಮಾನತೆ ಉಂಟಾಗುತ್ತೆ, ಭೇದ ಭಾವ ಉಂಟಾಗುತ್ತೆ, ಒಬ್ಬರಿಗೆ ಒಂದು ನ್ಯಾಯ ಇನ್ನೊಬ್ಬರಿಗೆ ಇನ್ನೊಂದು ನ್ಯಾಯ ಮಾಡಿದಂತಾಗತ್ತೆ. ಹೀಗಾಗಿ ದರ್ಶನ್ ಕೂಡ ಎಲ್ಲ ಆರೋಪಿಗಳಂತೆಯೇ ಆತನೂ ಒಬ್ಬ ಆರೋಪಿ ಅಷ್ಟೇ, ಇತರೆ ಆರೋಪಿಗಳಂತೆಯೇ ಆತನಿಗೂ ಕೂಡ ಟ್ರೀಟ್ಮೆಂಟ್ ಕೊಡಬೇಕು. ಮನೆಯೂಟದಂಥ ವಿಶೇಷ ವ್ಯವಸ್ಥೆ ಮಾಡೋದು ಸರಿಯಲ್ಲ. ಪರಪ್ಪನ ಅಗ್ರಹಾರದಲ್ಲಿರುವಂಥ ಐದು ಸಾವಿರಕ್ಕೂ ಹೆಚ್ಚು ಕೈದಿಗಳಿದ್ದಾರೆ. ಜೈಲಿನಲ್ಲಿರುವ ಪ್ರತಿಯೊಬ್ಬರನ್ನೂ ಕೂಡ ಸಮಾನವಾಗಿ ಕಾಣಬೇಕಾಗಿದ್ದು ಜೈಲಿನ ಕರ್ತವ್ಯ ಅಥವಾ ಸರ್ಕಾರದ ಕರ್ತವ್ಯ. ಕೈದಿಗಳನ್ನು ಸಮಾನವಾಗಿ ಕಾಣೋದು ಹಕ್ಕುಗಳ ರಕ್ಷಣೆಗೆ ಉದ್ದೇಶ ಇದು ಹೊಂದಿದೆ. ಹೀಗಾಗಿ ದರ್ಶನ್ ಮನೆ ಊಟ ಕೊಟ್ಟರೆ ತಾರತಮ್ಯ ಮಾಡಿದಂತಾಗತ್ತೆ, ಇದರಿಂದ ಬೇರೆ ಕೈದಿಗಳಿಗೆ ಅನ್ಯಾಯ ಮಾಡಿದಂತಾಗತ್ತೆ ಅಂತ ಹೇಳಿ ವಿಶ್ವ ಮಾನವ ಹಕ್ಕುಗಳ ಸೇವಾ ಕೇಂದ್ರದ ಸಂಸ್ಥಾಪಕ ಅಧ್ಯಕ್ಷ ಸಿದ್ದಲಿಂಗೇಗೌಡ ಈ ರೀತಿ ಪತ್ರ ಬರೆದಿದ್ದಾರೆ.